ಶಿವಮೊಗ್ಗ ಜಿಲ್ಲೆ ಲಕ್ಕವಳ್ಳಿಯಲ್ಲಿರುವ ಭದ್ರಾ ಡ್ಯಾಂಗೆ ಹೊಸ ಗೇಟ್ ಅಳವಡಿಕೆಯ ಬಗೆಗಿನ ಸುದ್ದಿಯನ್ನ ಇಲ್ಲಿದೆ. ಈ ಗೇಟ್ ಅಳವಡಿಕೆ ಕಾಮಗಾರಿ ಇದೆ ಅಲ್ಲದೆ ಈ ಮೂಲಕ ಕಾಲುವೆಗೆ ನೀರು ಹರಿಸುವ ಕೆಲಸವೂ ಆರಂಭವಾಗಿದೆ. ಮೇ ತಿಂಗಳಲ್ಲಿ ಪ್ರಾರಂಭಗೊಂಡ ಭದ್ರಾ ಜಲಾಶಯದ ಎಡದಂಡೆ ನಾಲೆಗೆ ಹೊಸ ಗೇಟ್ ಅಳವಡಿಸುವ ಕಾಮಗಾರಿ ಮೊನ್ನೆ ಮಂಗಳವಾರ ಕಾಮಗಾರಿ ಇದೆ. ಸಂಪೂರ್ಣ ನಾಲ್ಕು ತಿಂಗಳ ಕಾಮಗಾರಿ ಬಳಿಕ ಹಿಂದಿನ ತಾತ್ಕಾಲಿಕ ಗೇಟ್ನ ತೆಗೆದು ಇದೀಗ ಹೊಸ ಗೇಟ್ನ ಮೂಲಕ ಕಾಲುವೆ ನೀರು ಹರಿಸಲಾಗುತ್ತಿದೆ. ಅಪಾರ ಭಾರತೀಯ ಕಂಪನಿ ಉಕ್ಕು ಪ್ರಾಧಿಕಾರದ ಮೂಲಕ ಉಕ್ಕನ್ನು ಪಡೆದು ಈ ಗೇಟನ್ನು ತಯಾರಿಸಿದೆ. ಸದ್ಯ ಈ ಗೇಟ್ ಅಳವಡಿಕೆಯಿಂದಾಗಿ ನೀರಿನ ಸೋರಿಕೆಯು ತಡೆದಂತಿದ್ದರೆ ಕಾಲುವೆ ಸರಾಗವಾಗಿ ನೀರು ಹರಿಯುತ್ತಿದೆ.